ಭೂಮಿ ಕೊಡಲ್ಲ ಅನ್ನೋದಕ್ಕೆ ಪ್ರಮುಖವಾದ ಕಾರಣಗಳೇನು ನಮ್ಮ ತಾತಂದರು ಅಪ್ಪಂದ್ರು ನಮ್ಮ ಉಳಿಸ್ಕೊಡ್ತಾ ಇದ್ದಾರೆ ನಾವು ಮುಂದಿನ ಪೀಳಿಗೆ ಉಳಿಸ್ಬೇಕಂದ್ರೆ ಅದರಲ್ಲೇ ಬದುಕಿರೋದು ನಮ್ಮ ಜೀವನ ಇರೋದು ಆ ಭೂಮಿಯಿಂದ ಆ ಭೂಮಿಯಿಂದ ನಮ್ಮ ಬದುಕು ನಡೀತಾ ಇದೆ ಅದಕ್ಕೆ ಇತ್ಕೊಂಡ್ರೆ ನಾವು ಎಲ್ಲಿ ಹೋಗ್ಬೇಕು ನಾವು ಏನು ಬೇಡಿಕೆ ಇಟ್ಟಿದ್ದೀವಿ ನಮಗೆ ಜಮೀನು ಬಿಡಲಿ ಪರಿಹಾರ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೆ ಹೋರಾಟ ಮಾಡ್ತಿದ್ದೀರಾ ನಾವು ದಿವಸ ಹತ್ತು ಜನಕ್ಕೆ ಉದ್ಯೋಗ ಕೊಡ್ತೀವಿ ನಮ್ಮ ನಮ್ಮ ತೋಟದಲ್ಲಿ ಇವರು ನಮ್ಗೆ ಒಬ್ರಿಗೆ ಉದ್ಯೋಗ ಕೊಡ್ತಾರೆ ಇವರು ರೈತರು ಬೆಳೆದಾಕಿದ್ದಲ್ಲ ಇವ್ರು ತಿನ್ನೋದು ಇವ್ರನ್ನ ಆಕಾಶದಿಂದ ಬೆಳೆ ತಿಂತಾರೆ ನಾವು ಬೆಳ್ಕೊಟ್ಟಿರೋದು ಹಣ್ಣು ತರಕಾರಿ ತಾಜಾ ತಾಜಾ ಕಳಿಸ್ತೀವಿ ಪ್ರತಿನಿತ್ಯ ನಮ್ಮ ಹೋಬಳಿನಲ್ಲಿ ಲಕ್ಷಾಂತರ ಲೀಟರ್ ಆರು ಪ್ರತಿನಿತ್ಯ ಕಳಿಸ್ತಾ ಇದೆ ಇದನ್ನೆಲ್ಲ ಇವ್ರು ಸೇವನೆ ಮಾಡಲ್ವಾ ಮೂರು ಹಳ್ಳಿಗು ಬಿಡ್ತೀವಿ ಇಷ್ಟು ಕೊಡ್ತೀವಿ ಮತ್ತೆ ಕಮರ್ಷಿಯಲ್ ಅದು ಮಾಡ್ಕೊಡ್ತೀವಿ ಇದು ಮಾಡ್ತೀವಿ ಅಂತ ಏನೇನೋ ಹೇಳಿದಾರಂತಲ್ವಾ ಎಂ ಬಿ ಪಾಟೀಲ್ ಕೆ ಎಚ್ ಮುನಿಯಪ್ಪನವರು ಕಮರ್ಷಿಯಲ್ ಇದ್ದು ಕಮರ್ಷಿಯಲ್ ಮಾಡೋಂಥ ಇದು ನಮ್ಗೆ ಏನಾದರೂ ರೈತರಿಗೆ ಅದೇ ಮಾಡ್ಕೊಂಡಿರ್ತಿದ್ರು ಇವ್ರ ತರ ಇವರೆಲ್ಲ ಒಂದೇ ಒಟ್ಟಿಗೆ ಸೇರಿ ನಮ್ಮ ರೈತರನ್ನ ತಪ್ಪಿಸಕ್ಕೆ ಮಾಡ್ತಾ ಇದ್ದಾರೆ ಈ ಯಾವುದೇ ಕಾರಣಕ್ಕೂ ನಾವು ಎದುಗುಂದ ನಾವು ಹೋರಾಟ ಮುಂದುವರಿಸಿ ನಾವು ಗೆದ್ದು ಭೂಮಿ ತಗೊಂಡೇ ಮನೆಗೆ ಹೋಗ್ಬೋದು ನಾವು ಕರ್ನಾಟಕದ ಜನತೆಗೆ ನಮಸ್ಕಾರ ಇದೊಂದು ಅತಿ ಮುಖ್ಯವಾದ ಸಂದರ್ಶನ ಅತಿ ಮುಖ್ಯವಾದ ಸಂದರ್ಶನ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ದೇಶಕ್ಕೆ ಅನ್ನ ಕೊಡುವಂಥ ರೈತರನ್ನು ಸರ್ಕಾರ ಯಾವ ಮಟ್ಟಿಗೆ ಪೀಡಿಸ್ತಿದೆ ಯಾವ ಮಟ್ಟಿಗೆ ಅವರನ್ನು ಹಗಲು ರಾತ್ರಿ ನಿದ್ದೆಗೆಟ್ಟು ಬೆಂಗಳೂರು ಮತ್ತು ದೇವನಹಳ್ಳಿ ಓಡಾಡಿಸಿ ಓಡಾಡಿಸ್ತಿದೆ ಅನ್ನೋದು ಅನ್ನುವ ಸುದ್ದಿನೇ ಇವತ್ತು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಕೆ ಐ ಎ ಡಿ ಬಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಈ ಹೆಸರು ಕೇಳಿದ್ರೆ ಚಂದ್ರಯಪಟ್ಟಣದ ಜನ ಬೆಚ್ಚಿ ಬೀಳ್ತಾರೆ ಈ ಒಂದು ವರ್ಷ ಎರಡು ವರ್ಷ ಒಂದು ದಿನ ಎರಡು ದಿನದಿಂದ ಅಲ್ಲ ಕಳೆದ ಎರಡು ಮೂರು ದಶಕದಿಂದ ಇದೊಂದು ಸಂಸ್ಥೆ ಇಲ್ಲಿನ ಜನರ ಬದುಕನ್ನು ಹೈರಾಣಾಗಿಸಿದೆ ಹಸುವಿನಿಂದ ಹಾಲು ಕರೆದು ಬೆಂಗಳೂರಿಗೆ ಸಪ್ಲೈ ಮಾಡೋರನ್ನ ಜೀವನನ್ನ ಹಿಂಡಿ ಇಪ್ಪೆ ಮಾಡ್ತಾ ಇದೆ ಹಣ್ಣು ಬೆಳೆಯೋರನ್ನ ರೇಷ್ಮೆ ಉತ್ಪಾದನೆ ಮಾಡೋರ್ನ ಹಾಗೆ ಬೆಂಗಳೂರಿಗೆ ಬೇಕಾಗಿರುವಂಥ ಹಣ್ಣು ತರಕಾರಿ ಎಲ್ಲವನ್ನು ಬೆಳೆದು ಕೊಡೋರ ಬದುಕನ್ನು ಬದುಕಿನ ಮೇಲೆ ಯಾವಾಗಲೂ ಕತ್ತಿ ಮಸಿತನೇ ಇರುತ್ತೆ ಆ ಥರದೊಂದು ಸುದ್ದಿ ನಾವಿವತ್ತು ನಿಮ್ಮ ಮುಂದೆ ಇಡ್ತಿದ್ದೀವಿ ಮುಖ್ಯವಾಗಿ ಬೆಂಗಳೂರಿನ ಜನರು ಇದನ್ನು ಸುದ್ದಿನ ನೋಡಬೇಕು ನೀವು ಒಂದು ನಿರ್ಧಾರಕ್ಕೆ ಬಂದು ಫ್ರೀಡಂ ಪಾರ್ಕ್ನಲ್ಲಿ ಕೂತಿರುವಂಥ ರೈತರ ಬೆಂಬಲಕ್ಕೆ ನಿಲ್ಲೇಬೇಕು ಅದ್ರ ಬಗ್ಗೆ ನಮ್ಮ ಜೊತೆ ಮಾತಾಡೋಕ್ಕೆ ಇವತ್ತು ನಲ್ಲಪ್ಪನಹಳ್ಳಿಯ ರೈತರಾದಂಥ ನಂಜಪ್ಪ ಅವರು ನಮ್ಮ ಜೊತೆ ಇದ್ದಾರೆ ಸರ್ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗ ಸ್ವಾಗತ ಸರ್ ಅದೇ ರೀತಿ ಚಂದ್ರಾಯಪಟ್ಟಣದ ಕಮಲಂ ಅವರು ನಮ್ಮ ಜೊತೆ ಇದ್ದಾರೆ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ ಮೇಡಮ್ ನಮಸ್ತೆ ನಮಸ್ತೆ ಈಗ ಮುಖ್ಯವಾಗಿ ನಾವು ನಂಜಪ್ಪ ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಸರ್ ಈಗ ಮೊದಲನೇ ಹಂತದಲ್ಲಿ ನೀವಾಗಲೇ ಕೆ ಐ ಡಿ ಬಿಗೆ ಭೂಮಿನ ಕೊಟ್ಟಿದ್ದೀರಾ ಹೌದು ಅಲ್ಲಿ ಒಂದು ಕಾರ್ಖಾನೆಯೂ ತಲೆ ಎತ್ತಿದೆ ಹೌದು ಈಗ ಎರಡನೇ ಹಂತದಲ್ಲಿ ನೀವು ಮತ್ತೆ ನಿಮ್ಮ ಭೂಮಿಗೆ ಸರ್ಕಾರ ಸ್ವಾಧೀನ ಮುಂದಾಗಿದೆ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್ ನಾವು ಮೊದಲನೇ ಹಂತದಲ್ಲಿ ಐದು ಎಕರೆ ಭೂಮಿ ಕಳ್ಕೊಂಬಿದ್ವಿ ಅಲ್ಲಿ ಕಾರ್ಖಾನೆಯನ್ನು ಸ್ಥಾಪನೆ ಮಾಡ್ತೀರಿ ಅಂತ ಹೇಳಿ ಏನಾದ್ರು ಸ್ವಲ್ಪ ಮಾಡ್ತಾ ಇದ್ದಾರೆ ಆ ಭೂಮಿ ಕಳ್ಕೊಂಡು ಈ ಎರಡನೇ ಹಂತದಲ್ಲಿ ನಮಗಿರೋ ಏನಿದೆಯೋ ಪೂರಾ ಪ್ರಾಪರ್ಟಿ ತಗೊಳ್ಳೋಕೆ ನೋಟಿಸ್ ಕೊಟ್ಟಿದ್ದಾರೆ ಫಸ್ಟ್ ನೋಟಿಸ್ ಕೊಟ್ಟಾಗಿಂದ ನಾವು ಈ ಹೋರಾಟಕ್ಕ ಒಂದು ತಡೆ ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್ ಸರ್ ಈಗ ನಿಮ್ಮ ವಿರೋಧ ಇರೋದು ಯಾಕೆ ನೀವು ಭೂಮಿ ಕೊಡಲ್ಲ ಅಂತ ಹೇಳ್ತಿರೋದು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಿದ್ದಾರಲ್ಲ ನೀವು ಭೂಮಿ ಕೊಡಲ್ಲ ಅನ್ನೋದಕ್ಕೆ ಪ್ರಮುಖವಾದ ಕಾರಣಗಳೇನು ಅಂತ ಇದು ನಮ್ಮ ಭೂಮಿ ತಲತಲ ನಮ್ಮ ಆಸ್ತಿ ನಮ್ಮ ವಂಶಪಾರಂಪರ್ಯ ಬಂದಿರೋ ಆಸ್ತಿ ನಮ್ಮ ತಾತಂದರು ಅಪ್ಪಂದರು ನಮ್ಗೆ ಉಳಿಸ್ಕೊಟ್ಟೋಗಿದ್ದಾರೆ ನಾವು ಮುಂದಿನ ಪೀಳಿಗೆ ಉಳಿಸ್ಬೇಕಂದ್ರೆ ಅದರಲ್ಲೇ ಬದುಕಿರೋದು ನಮ್ಮ ಜೀವನ ಇರೋದು ಆ ಭೂಮಿಯಿಂದ ಆ ಭೂಮಿಯಿಂದ ನಮ್ಮ ಬದುಕು ನಡೀತಾ ಇದೆ ಅದಕ್ಕಿತ್ಕಂಡ್ರೆ ನಾವು ಎಲ್ಲಿ ಹೋಗಬೇಕು ಈ ಪಕ್ಕದಲ್ಲಿ ತಗೊಂಡಿರೋವಂಥ ಭೂಮಿನಲ್ಲಿ ಅವ್ರ ಪರಿಸ್ಥಿತಿ ನಾವು ಗಮನಿಸ್ತಾ ಇದ್ದೀರಿ ಅವ್ರ ಪರಿಸ್ಥಿತಿ ನೋಡಿ ನಮ್ಗೆ ಆ ಪರಿಸ್ಥಿತಿ ಬರಬಾರ್ದು ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತೇಳಿ ಒಂದು ಒಮ್ಮತದಿಂದ ಎಲ್ಲರೂ ಹೋರಾಟ ಮಾಡ್ತಾಯಿದ್ದೀರಿ ಅಲ್ಲ ಸರ್ ಈಗ ನೀವು ಮೊದಲನೇ ಹಂತದಲ್ಲಿ ಭೂಮಿ ಕೊಟ್ಟು ಪರಿಹಾರ ಪಡ್ಕೊಂಡಿದ್ದೀರಾ ನೀವು ಪರಿಹಾರ ಪಡ್ಕೋಬೇಕಾದ್ರೆ ಅಧಿಕಾರಿಗಳು ಹೇಗೆಲ್ಲ ಪೀಡಿಸ್ತಾರೆ ಅಂದರೆ ಅಲ್ಲಿ ಕಮಿಷನ್ ತಗೊಳ್ತಾರೆ ಅನ್ನೋ ಆರೋಪ ಇದೆ ಮತ್ತು ಮಧ್ಯವರ್ತಿಗಳ ಹಾವಳಿ ಇದೆ ಅಂತ ಹೇಳ್ತಾರೆ ಈಗ ನಿಮಗೆ ಪರಿಹಾರ ತೊಗೋಬೇಕಾದ್ರೆ ಜನರು ಏನೇನೆಲ್ಲ ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದು ನೀವು ನೋಡಿರೋದ್ರಿಂದ ಅದ್ರ ಬಗ್ಗೆ ಒಂದು ವಿವರಣೆ ಕೊಡಬೇಕು ಅಂತ ನಾನು ಕೇಳ್ತೀನಿ ನಮ್ಮ ಭೂಮಿ ಡಾಕ್ಯುಮೆಂಟ್ ಕೇಳ್ತಾರೆ ನಾವೆಲ್ಲ ಒದಗಿಸ್ಕೊಡ್ತೀವಿ ಅದೆಲ್ಲ ಸರ್ಕಾರದಲ್ಲಿರೋಂಥದ್ರನ್ನೇ ನಮ್ಮಲ್ಲಿ ಪೀಡಿಸಿ ಕೇಳ್ತಾರೆ ಆದರೂ ಆ ಡಾಕ್ಯುಮೆಂಟ್ ಒದಗಿಸ್ಬೇಕಾದ್ರೆ ಸಾವಿರಾರು ರೂಪಾಯಿ ಲಕ್ಷಗಳೇ ಕೊಡಬೇಕು ಅದರಲ್ಲಿ ಮಧ್ಯವರ್ತಿಗಳು ಬಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ಒಂದು ಕೇಸ್ ಹಾಕ್ಸ್ತಾರೆ ಯಾರೋ ಬೇನಾಮಿ ತಗೊಂಬಂದು ಯಾರದೋ ಅಡ್ರೆಸ್ ಹಾಕಿ ಯಾರ್ದೋ ಒಂದು ಸುಳ್ಳು ಅಡ್ರೆಸ್ ಹಾಕಿ ಈ ಕೇಸ್ಗಳ ಹಾಕ್ಸ್ತಾರೆ ಸುಮಾರು ನಮ್ಮದೇ ಭೂಮಿ ಐದು ಎಕರೆಗೆ ಐದು ಕೇಸ್ ಬಿದ್ದಿದ್ರು ಸ್ಟ್ರೇ ಮಾಡಿಸಿದ್ರು ಅದು ಯಾರು ಅಂತ ಗೊತ್ತಿಲ್ಲ ಪರಿಚಯ ಇಲ್ಲದವರು ಯಾರೋ ಹಿಂದೆ ಕ್ರಯ ಮಾಡಿರೋರು ಅಂದರೆ ಮಾರಾಟ ಮಾಡಿರೋರು ಇವರೆಲ್ಲ ಬೇಕಾಗಿ ಅಧಿಕಾರಿಗಳು ಸೇರ್ಕೊಂಡು ಮಾಡೋಂಥ ಒಂದು ದುರುದ್ದೇಶ ಇದು ರೈತರಿಗೆ ಹಿಂಸೆ ಕೊಡೋದು ರೈತ ಸರಾಸರಿ ಇಪ್ಪತ್ತೈದು ಪರ್ಸೆಂಟು ಹಣ ಅಧಿಕಾರಿಗಳು ಮತ್ತು ಈ ಎಂಥರೋ ಈ ದಲ್ಲಾಳಿಗೂ ಹೋಗ್ತದೆ ನಮ್ಮ ಭೂಮಿನಲ್ಲಿ ನಮ್ಮ ಹಣ ಅವರು ನಮ್ಮ ಮುಂದೆ ನಮ್ಮ ಕಣ್ಮುಂದೆ ತಗೊಂಡು ಹೋಗ್ತಾರೆ ಇದು ಅನ್ಯಾಯ ಅದಕ್ಕೋಸ್ಕರ ಈ ಥರ ಆಗಬಾರ್ದು ಮುಂದೆ ನಮ್ಮ ಭೂಮಿ ಉಳಿಬೇಕು ನಮ್ಮ ಭೂಮಿ ಕರ್ಕಂಡು ನಮ್ಮ ಬದುಕೇ ಇಲ್ಲ ಮುಂದಿನ ಪೀಳಿಗೆಗೂ ಬೇಕು ನಮ್ಮ ಆಹಾರ ಭದ್ರತೆ ಓದ್ತದೆ ನಾವು ಇರೋದೇ ಅದರಿಂದ ಜೀವನ ಇದ್ದೀವಿ ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತೇಳಿ ನಾವು ಹದಿಮೂರಲ್ಲಿ ಒಗ್ಗಟ್ಟಾಗಿ ಒಂದು ಹೋರಾಟ ಕಟ್ಟಿ ನಡೆಸ್ತಾಯಿದ್ದೀವಿ ಸರಿ ಈಗ ಹದಿಮೂರು ಹಳ್ಳಿಗಳಲ್ಲಿ ಮೂರು ಹಳ್ಳಿನ ಬಿಟ್ಟಿದ್ದಾರೆ ಅಂದರೆ ಚಂದ್ರಾಯಪಟ್ಟಣ ಮಟ್ಬಾರ್ಲು ತೆಲ್ಲೋಹಳ್ಳಿ ಈಗ ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ ಈಗ ಮೂರು ಹಳ್ಳಿಗಳನ್ನ ನೀವು ರೈತರು ಏನು ಬೇಡಿಕೆ ಇಟ್ಟಿದ್ರು ಮೂರು ಹಳ್ಳಿಗಳನ್ನ ಬಿಡಬೇಕು ಹೆಚ್ಚು ಹೆಚ್ಚು ನೀರಾವರಿ ಇರೋ ಭೂಮಿಗಳನ್ನ ಬಿಡಬೇಕು ಅಂತ ಹೇಳಿದರು ಈಗ ಹಂಗಾದ್ರೆ ನಿಮ್ಮೂರು ನಲ್ಪನಹಳ್ಳಿ ನೀರಾವರಿ ಭೂಮಿ ಅಲ್ವಾ ಸ್ವಾಮಿ ರೈತರು ಬೇಡಿಕೆ ಇಟ್ಟಿದ್ದು ಎಲ್ಲ ಇಡೀ ಹಳ್ಳಿ ಭೂಮಿ ಬಿಡಬೇಕಂತಲೇ ಬೇಡಿಕೆ ಇಟ್ಟಿದ್ದು ಎಲ್ಲ ನೀರಾವರಿ ಪ್ರದೇಶ ಯಾವುದು ಬರ್ಡು ಭೂಮಿ ಇಲ್ಲ ಎಲ್ಲ ಫಲವತ್ತಾದ ಭೂಮಿಗಳು ಏನೋ ಬೋರ್ವೆಲ್ಲೋ ಬಾವಿನೋ ಮಾಡ್ಕೊಂಡು ನೀರಾವರಿ ಮಾಡ್ಕೊಂಡು ಎಲ್ಲ ತರಕಾರಿ ಹಣ್ಣು ಹೂವು ಕುರಿ ಕೋಳಿ ಫಾರಮ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಲ್ಲ ಉತ್ಕೃಷ್ಟವಾದ ಭೂಮಿ ಅದರಲ್ಲಿ ಮೂರಳ್ಳಿ ಬಿಡ್ಬೇಕಂತ ಹೇಳಿ ಕೆ ಎಚ್ ಮುನಿಯಪ್ಪನವರು ಎಂ ಬಿ ಪಾಟೀಲ್ನವ್ರು ಪ್ರಶ್ನೆ ಮಾಡಿದ್ದೀನಿ ಜನವಸತಿ ಪ್ರದೇಶ ಮೂರಳ್ಳಿ ನೀರಾವರಿ ಭೂಮಿ ಇರೋದು ಮೂರಳ್ಳಿ ಆ ಮೂರಳ್ಳಿ ಬಿಡ್ತೀರ ಅಂತ ಹೇಳಿದ್ರೆ ಇವ್ರಿಗೇನು ಮಾನ ಇದೆಯಾ ಇನ್ನು ಉಳಿದ ಹಳ್ಳಿಗಳು ನೋಡಿದ್ದಾರೆ ಇವರು ಆ ಹಳ್ಳಿ ಪ್ರದೇಶದಲ್ಲಿ ನೋಡಿದಾರಾ ಯಾವುದು ಜನವಸತಿ ಯಾವುದು ನೀರಾವರಿ ಯಾವುದು ಇಲ್ಲ ಅಂತ ಈ ಹಳ್ಳಿಗಳಲ್ಲಿ ಜನವಸತಿ ಇಲ್ವಾ ಯಾಕೆ ಆ ಮೂರಹಳ್ಳಿ ಜನವಸತಿ ಅಂತ ಹೇಳ್ತಾರೆ ಅವರು ಇದು ಅನ್ಯಾಯ ಅಂತ ನಾವು ಅವರು ಧಿಕ್ಕಾರ ಮಾಡ್ತಾ ಇದ್ದೀವಿ ಸರ್ ಈಗ ಚುನಾವಣೆಗೆ ಮುಂಚೆ ಅಂದರೆ ವಿಧಾನಸಭೆ ಚುನಾವಣೆಗೆ ಮುಂಚೆ ಯಾವಾಗಿನ ವಿಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿ ಆಗಿದ್ದಾರೆ ಮತ್ತು ಕೆ ಎಚ್ ಮುನಿಯಪ್ಪ ಅವರು ಅವಾಗ ಚುನಾವಣೆ ನಿಲ್ಲ ತಯಾರಿ ನಡೆಸಿದರು ಇವರಿಬ್ಬರು ನಿಮಗೆ ಕೊಟ್ಟಿದ್ದ ಭರವಸೆ ಏನು ಸರ್ ಸರ್ ನಾವು ಫ್ರೀಡಂ ಪಾರ್ಕಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಅಧಿವೇಶನ ನಡೀತಾ ಇದ್ದ ಸಮಯದಲ್ಲಿ ಬಂದು ಕೂತು ನಾವು ಹನ್ನೆರಡು ದಿವಸ ನಾವು ಇಲ್ಲೇ ಫ್ರೀಡಂ ಪಾರ್ಕಲ್ಲಿ ಅಧಿವೇಶನ ದಿನ ಪ್ರತಿನಿತ್ಯ ಹೋರಾಟ ಮಾಡ್ತಾಯಿದ್ರಿ ಆ ಜಾಗಕ್ಕೆ ಮಾನ್ಯ ವಿರೋಧ ಪಕ್ಷ ನಾಯಕರಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಬಂದು ಅವರು ಹೇಳಿಕೆ ಕೊಟ್ಟರು ನಿಮ್ಮ ಹೋರಾಟ ಚೆನ್ನಾಗಿದೆ ರೈತರು ಒಳ್ಳೆಯ ಭಾವನೆ ಒತ್ಕೊಂಡಿದ್ದೀರಿ ನಿಮ್ಗೆ ನಾವು ತೊಂದರೆ ಕೊಡೋಲ್ಲ ಮುಂದಿನ ಎಲೆಕ್ಷನ್ ನಮ್ಮ ನಮ್ಮನ್ನು ಗೆಲ್ಲಿಸ್ಕಳಿಸ್ತೀರಿ ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ಕೊಟ್ಟಿರೋ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ ಅವರು ನುಡಿದಂತೆ ನುಡಿದಿರಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀರಿ ಅಂತ ನಮ್ಗೆ ಯಾಕೆ ಈ ಗ್ಯಾರಂಟಿ ಕೊಡಿಲ್ಲ ಅವ್ರು ಆಡಿದ ಮಾತು ಯಾಕೆ ಹೇಳಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳು ನನ್ನ ಈಗ ಎಲ್ಲರ ಈಗ ಮುನಿಯಪ್ಪ ಅವ್ರು ಹೇಳ್ತಾರೆ ನಾನು ರೈತರು ಕೇಳಿದ ಬೇಡಿಕೆ ನೀಡೇರಿಸಿದ್ದೀನಿ ಆದರೂ ಪ್ರತಿಭಟನೆ ಮಾಡ್ತೀರಾ ನೀವು ಆದರೆ ದೇವನಹಳ್ಳಿ ಚಲೋ ಮಾಡ್ತೀರಾ ನೀವು ಪ್ರತಿಭಟನೆ ಕೈ ಬಿಡಬೇಕು ನೀವು ಹೇಳಿದ ನಾನು ರೈತರು ಪರವಾಗಿದ್ದೀನಿ ಅಂತ ಹೇಳಿದ್ದಾರೆ ಸರ್ ಈಗ ಲೋಕಸಭೆ ಚುನಾವಣೆವರೆಗೂ ನಿಮಗೆ ವಿಶ್ವಾಸ ಇತ್ತು ಹೌದು ವಾಪಸ್ ತಗೊಳ್ತಾರೆ ಇದನ್ನ ಸ್ವಾಧೀನ ಆದೇಶನ ಅಂತ ಇದು ಮುಖ್ಯವಾಗಿ ಹೇಳಬೇಕಂದ್ರೆ ನೀವು ಮುನಿಯಪ್ಪ ಅವ್ರ ಬಗ್ಗೆ ಏನು ಹೇಳ್ತೀರಂತೆ ಕೆ ಎಚ್ ಮುನಿಯಪ್ಪ ಅವ್ರ ಬಗ್ಗೆ ಅವರು ಮೊದಲನೇ ಸಾರಿ ಹೊರಗಿನಿಂದ ಅವ್ರು ಕೋಲಾರದಿಂದ ಬಂದು ನಮ್ಮ ದೇವರ ಹೇಳ್ತಾ ಅವ್ರದ್ದು ಈ ಏನು ಎಲೆಕ್ಷನ್ ಮತಯಾಚನೆಗೆ ಬಂದಾಗ ನಾವು ಎಲ್ಲಿ ಧರಣಿ ನಡೆಸ್ತಾಯಿದ್ರು ನಾಡು ಕಚೇರಿ ಮುಂದೆ ಅಲ್ಲಿ ರೈತರೆಲ್ಲ ಇದ್ದಾಗ ಅಲ್ಲಿಗೆ ಬಂದು ಮತಯಾಚನೆ ಕೇಳೋವಾಗ ಅವರು ಒಳ್ಳೆಯ ಭರವಸೆ ಕೊಟ್ಟರು ನೋಡಿರಿ ನಮ್ಮನ್ನು ಗೆಲ್ಸಿ ಕಳಿಸಿಬಿಡ್ರಿ ಈ ಸಾರಿ ನಮ್ಮನ್ನು ಗೆಲ್ಸಿಬಿಟ್ರೆ ಬಿ ಜೆ ಪಿ ಥರ ಅಲ್ಲ ನಾವು ನಿಮ್ಮ ಪೂಡಿ ಪೂರ್ತ ಇಡೀ ಆಸ್ತಿ ನಾವು ನಿಮ್ಮ ಏನು ಬೇಡಿಕೆ ಇದೆ ಈಡೇರಿಸ್ತೀನಿ ನನ್ನ ನಂಬ್ರಿ ನಾವು ವಚಂಭ್ರಷ್ಟರಲ್ಲ ನಾವು ನಾನು ಬಡ ಕುಟುಂಬದಿಂದ ಬಂದಿರೋನು ನಾನು ರೈತರ ಪರವಾಗಿರೋನು ನಾನು ನಿಮ್ಮ ಮಾತನ್ನು ಈಡೇರಿಸ್ತೀನಿ ಯಾವುದೇ ಕಾರಣಕ್ಕೂ ನಮ್ಗೆ ಸೋಲಿಸ್ಬೇಡ್ರಿ ಗೆಲ್ಸಿರಿ ಅಂತ ಹೇಳಿದ್ರು ನಾವು ಅವರ ಮಾತನ್ನು ನಂಬಿ ನಾವು ಇಡೀ ಆ ಆ ಒಂದು ಹೋಬಳಿನಲ್ಲಿ ಬಹುಮತ ಕೊಟ್ಟು ಗೆಲ್ಸಿ ಇರೋದು ನಿಜ ಆದರೆ ಅವರು ನಾವು ಗೆದ್ದ ತಕ್ಷಣ ಒಂದು ವಾರದಲ್ಲಿ ಅವ್ರ ಮನೆಗೆ ಹೋದರೆ ನಮ್ಮ ಸ್ಪಂದನೇನೇ ಮಾಡಿಲ್ಲ ಸುಮಾರು ಸಾರಿ ಹೋಗಿದ್ದೀರಿ ಅವ್ರ ಹತ್ರ ನಮ್ಗೆ ಯಾವುದೂ ಉತ್ತರನೇ ಸಿಕ್ಕಿಲ್ಲ ಏನೋ ಸುಳ್ಳು ಹೇಳೋದು ಕಳಿಸೋದು ಸುಳ್ಳು ಹೇಳೋದು ಕಳಿಸೋದು ಇಷ್ಟೇ ಒಂದು ವರ್ಷ ತಡೆದ್ರು ಯಾಕೆ ತಡೆದ್ರು ಅಂದರೆ ಎಂ ಪಿ ಎಲೆಕ್ಷನ್ ಬರದಲ್ಲ ಅದಕ್ಕೋಸ್ಕರ ತಡೆದ್ರು ಆ ಎಂ ಪಿ ಎಲೆಕ್ಷನ್ನಲ್ಲಿ ಯಾರೋ ಅದು ಅಭ್ಯರ್ಥಿನ ಕಾರ್ಯಕ್ರಮ ಬಂತು ರಕ್ಷಾರಾಮಾಯಣ ಕಾರ್ಯಕ್ರಮ ಅದೇ ಜಾಗದಲ್ಲಿ ನಿಲ್ಲಿಸಿ ಈ ಸಾರಿ ನೀವು ನಮ್ಮನ್ನು ಗೆಲ್ಲಿಸಿಬಿಟ್ರೆ ನಾವು ನಿಮಗೆ ಮ ಒಂದು ವಾರದಲ್ಲಿ ನಿಮಗೆ ಇತ್ಯರ್ಥ ಮಾಡಿಬಿಡ್ತೀರಿ ನಿಮ್ಮನ್ನೆಲ್ಲ ಉಳಿಸಿ ನಾವು ಕಳಿಸಿ ರೈತರು ನಾವು ಮೋಸ ಮಾಡಲ್ಲ ಯಾವತ್ತೂ ನಾವು ರೈತರ ಮೋಸ ಮಾಡಿದಾರಲ್ಲ ನಿಮ್ಮ ಪರವಾಗಿರ್ತೀರಿ ಅಂತೇಳಿ ವಚನ ಕೊಟ್ಟರು ಆದರೆ ಅದರಂತೆ ಅವ್ರು ನೆಡ್ಕೊಳ್ಳಲಿಲ್ಲ ಆಮೇಲೆ ನಾವು ಸುಮಾರು ಹೋರಾಟ ಮಾಡಿದಾಗ ಎಲ್ಲಕ್ಕೂ ತಡೆ ಒಡ್ಡಿ ನಾವು ಫ್ರೀಡಂ ಪ ಇದಕ್ಕೆ ಹೋದಕ್ಕೆ ಡಿ ಸಿ ಆಫೀಸ್ಗೆ ಹೋಗ್ಬೇಕು ಅಂದರೆ ತಡೆ ಟ್ಯಾಕ್ಟರ್ ರ್ಯಾಲಿ ಮಾಡ್ತೀರಂತೆ ತಡೆ ಯಾವುದೇ ಒಂದು ನಾವು ಪ್ರಯತ್ನ ಪಟ್ಟರೆ ತಡೆ ಒಡ್ಡಿ ಸುಮಾರು ದಿವಸ ತಳ್ಳಿ ಈಗ ಇದ್ದಕ್ಕಿದ್ದಂತೆ ಫೈನಲ್ ನೋಟಿಫಿಕೇಶನ್ ರೆಡಿ ಮಾಡಿದ್ರು ಅವತ್ತಿಂದ ನಾವು ಹೋರಾಟನ ತೀವ್ರಗೊಳಿಸಿ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋಲ್ಲ ಅಂಥೇಳಿ ಇಡೀ ಹದಿಮೂರರಳ್ಳಿ ಒಕ್ಕಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತಿದ್ವಿ ನಮ್ಮ ಒಗ್ಗಟ್ಟು ಒಗ್ಗಟ್ಟಿನ ದಿಕ್ಕು ತಪ್ಪಿಸೋದಕ್ಕೋಸ್ಕರವಾಗಿ ಅವರು ಮೂರು ಹಳ್ಳಿ ಬಿಡ್ತಾಯಿದ್ದೀರಿ ಜನವಸತಿ ಪ್ರದೇಶ ಮಾಡ್ತಾಯಿದ್ದೀರಿ ಇದನ್ನು ಯಾವ ನ್ಯಾಯ ಸೋನೆ ಎಲ್ಲ ಹಳ್ಳಿನೂ ಜನವಸತಿ ಪ್ರದೇಶನೇ ಇದರಲ್ಲಿ ಯಾರು ಜನ ಇಲ್ಲದಿರೋ ಹಳ್ಳಿ ಯಾವುದು ಇಲ್ವೋಲ್ಲ ತೋರಿಸಲಿ ಅವರು ಬಂದು ಯಾಕೆ ಈ ಥರ ಸುಳ್ಳು ಹೇಳ್ತಾರೆ ಇವರು ನುಡಿದಂತೆ ನಡೆಯೋರು ಸುಳ್ಳು ಹೇಳಬೇಕು ಇವರು ಇದು ಅನ್ಯಾಯ ಅಂತ ನಾವೆಲ್ಲ ಕಡಿಮೆ ಮಾಡಿ ನಮ್ಮ ಹೋರಾಟನ ತೀವ್ರ ಥರ ತಗೊಂಡೋಗ್ತಾಯಿದ್ದೀರಿ ನಮ್ಮ ನಿಲ್ಲಿಸೋದಿಲ್ಲ ಸರ್ ನಿಮಗೆ ಯಾರು ಅತ್ಯಂತ ಅಂದರೆ ರೈತರ ಮೇಲೆ ದಾಳಿ ಅಂದರೆ ರೈತರ ಭೂಮಿನ ಕಬಳಿಸೋಕೆ ಹೊಂಚಾಗ್ತಿರೋರು ಯಾರು ಅಂತ ಅನ್ನಿಸ್ತಿದೆ ಸರ್ ನಿಮಗೆ ಎಂ ಎ ಪಾಟೀಲ್ರ ಸಿದ್ದರಾಮಯ್ಯನ ಕೆ ಎಚ್ ಮುನಿಯಪ್ಪನ ಯಾರು ನಿಮಗೆ ಯಾರನ್ನ ನೆನಪಿಸ್ಕೊಂಡ್ರೆ ನಿಮಗೆ ಭಯ ಆಗುತ್ತೆ ಇವಾಗ ಅಂತ ಇಡೀ ಸರ್ಕಾರನೇ ನಮ್ಮ ಭೂಮಿ ಖರೀದಿಯಕ್ಕೆ ರೆಡಿಯಾಗಿದ್ದಾರೆ ಆದರೆ ಕೆ ಎಚ್ ಮುನಿಯಪ್ಪನವರು ಅವರು ಏನು ಹೇಳಿದರು ನಾನು ಬಡ ರೈತನಾಗೆ ಬಂದಿರೋನು ರೈತರ ಮಗ ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿಕೆ ಕೊಟ್ಟನಲ್ಲ ಯಾಕೆ ನಡೀಲಿಲ್ಲ ಯಾಕೆ ಅವರು ನಮ್ಮ ರೈತನ ಈ ಥರ ಶೋಷಣೆ ಮಾಡ್ತಾ ಇದ್ದಾರೆ ಎಲ್ಲ ರೈತಕ್ಕೂ ಪೂರಾ ರೈತರಲ್ಲಿರೋದು ಯಾರೂ ದಳ್ಳಾಳಿಗಳಿಲ್ಲ ದೊಡ್ಡ ರೈತರಿಲ್ಲ ಎರಡು ಎಕರೆ ಮೂರು ಎಕರೆ ಸಣ್ಣ ರೈತರು ಇರೋದು ಅದರಲ್ಲಿ ಜೀವನ ಮಾಡೋಂಥ ರೈತರು ಇವರು ಕಿತ್ಕೊಳ್ಳೋಕ್ಕೆ ಯಾವ ಥರ ಮನಸ್ಸು ಬರ್ತದೆ ಈ ಥರ ಮಾಡಬಾರ್ದು ಇವ್ರು ಇರೋ ದಿಜನೇ ಎಂ ಬಿ ಪಾಟೀಲ್ ಅಂತೂ ರೈತನ ಕಂಡ್ರೆ ಅವ್ನಿಗೆ ಸಿಡಿಮಿಡಿ ಏನು ಮಾತಿಗೆ ಕೂತ್ಕೊಳ್ಳೋದಿಲ್ಲ ನಮ್ಮ ಕರೆಸಿದ್ದಾರೆ ಎರಡು ಮೂರು ಸಾರಿ ವಿಧ ವಿಧಾನಸೌಧದಲ್ಲಿ ಒಂದು ಸಾರಿ ಕರೆಸಿದ್ರು ಎದ್ದು ಹೋಗ್ತಾರೆ ಒಂದು ಒಂದು ನಿಮಿಷ ಕೂತ್ಕೊಂಡಿಲ್ಲ ರೈತರು ಅಂತ ಅಷ್ಟು ಇವರು ಯಾಕೆ ಈ ಥರ ಕಣ್ಗಣಿಸ್ತಾರೆ ರೈತರು ಬೆಳೆದಾಕಿದ್ದಲ್ಲ ಇವರು ತಿನ್ನೋದು ಇವ್ರೇನು ಆಕಾಶದಿಂದ ಬೆಳೆ ತಿಂತಾರೆ ನಾವು ಬೆಳೆಕೊಟ್ರದು ಹಣ್ಣು ತರಕಾರಿ ತಾಜಾ ತಾಜಾ ಕಳಿಸ್ತೀವಿ ಪ್ರತಿನಿತ್ಯ ಲ ನಮ್ಮ ಹೋಬಳಿನಲ್ಲೇ ಲಕ್ಷಾಂತರ ಲೀಟರ್ ಆರು ಪ್ರತಿನಿತ್ಯ ಕಳಿಸ್ತಾ ಇದೆ ಇದನ್ನೆಲ್ಲ ಇವ್ರು ಸೇವನೆ ಮಾಡೋಲ್ವ ಇದನ್ನೇ ಅಲ್ವಾ ಇವ್ರು ಮಾಡೋದು ಇವರೆಲ್ಲ ಒಂದೇ ಒಟ್ಟಿಗೆ ಸೇರಿ ನಮ್ಮ ರೈತರನ್ನು ದಿಕ್ಕಪ್ಸಕ್ಕೆ ಮಾಡ್ತಾ ಇದ್ದಾರೆ ಈ ಯಾವುದೇ ಕಾರಣಕ್ಕೂ ನಾವು ಎದುಗುಂದೋದಲ್ಲ ನಾವು ಹೋರಾಟನ ಮುಂದುವರ್ಸಿ ನಾವು ಗೆದ್ದು ಭೂಮಿನ ತಗೊಂಡೇ ಮನೆಗೆ ಹೋಗ್ಬೇಕು ನಾವು ಮತ್ತೆ ಮತ್ತೆ ಈಗ ನಾವು ಕಮಲ ಅವ್ರನ್ನ ಮಾತಾಡಿಸ್ತೀನಿ ಮೇಡಮ್ ಈಗ ಅಂದ್ರೆ ಹೋರಾಟ ಶುರುವಾದಾಗಲಿಂದನೂ ಮಹಿಳೆಯರು ಮುಖ್ಯವಾಗಿ ರೈತ ಮಹಿಳೆಯರು ಮುಂಚೂಣಿ ಮುಂಚೂಣಿ ಇಲ್ಲ ಅಂತ ನಿಂತಿದ್ದಾರೆ ಆ ಒಟ್ಟು ಈ ಬೆಳವಣಿಗೆ ನೋಡಿ ನಿಮಗೆ ಏನನ್ ಏನು ಹೇಳ್ತೀರಾ ಮೇಡಮ್ ನೀವು ಈ ಬೆಳವಣಿಗೆ ಅಂತ ಹೇಳಕ್ಕೆ ಬಂದಾಗ ಸರ್ ಅವರು ಪಕ್ಷ ಇವಾಗ ಸರ್ಕಾರ ಬಂದ ತಕ್ಷಣ ನಮ್ಗೆ ಇದ್ರ ಬ ಏನು ಮಾಡ್ತೀವಿ ನಾವು ಭೂಮಿನ ಇದು ಮಾಡ್ತೀವಿ ಅಂತ ಹೇಳಿದ್ರು ನಮ್ಮ ಸರ್ಕಾರ ಇದು ಬಂದಾಗ ಅಂತ ಅವರು ನಮಗೆ ಸಿದ್ದರಾಮಯ್ಯವರು ನಮ್ಮ ಏನು ಧರಣಿ ಸ್ಥಳಕ್ಕೆ ಬಂದಿದ್ದಾಗ ನಮ್ಮ ಸರ್ಕಾರ ಬಂದಾಗ ಮಾಡ್ತೀವಿ ಅಂತ ಹೇಳಿದ್ರು ಸರಿ ಅಂತ ಅದರವರೆಗೂ ರೈತರು ಮಹಿಳೆಯರಾಗಿರ್ಬೋದು ಮಕ್ಕಳು ಪ್ರತಿದಿನ ಅಲ್ಲಿ ಕಾದು ಕೂತು ಸುಮಾರು ಜನ ತಾಳ್ಮೆಯಿಂದನೂ ಮಾಡಿದ್ದಾರೆ ಮತ್ತು ರೈತರಿಗೆ ತುಂಬಾ ಇವರು ಪೊಲೀಸವರಲ್ಲಿ ಮನೆಗಳತ್ರ ಬಂದು ಎಲ್ಲ ತುಂಬ ತೊಂದರೆಗಳು ಕೊಟ್ಟು ಈ ಥರ ಎಲ್ಲ ಮಾಡಿ ಎಲ್ರೂ ಪ್ರತಿ ಯಾರನ್ನೂ ಅಲ್ಲಿ ನಾವು ಒಳ್ಳೆಯ ಒಂದು ಯಾರು ಸರ್ಕಾರದಲ್ಲಿ ಇಂದು ಈ ಥರ ಇರ್ಬೋದು ಏನು ಕೆ ಎಚ್ ಮುನಿಯಪ್ಪನವರೇ ಆಗಿರ್ಬೋದು ಸಿದ್ದರಾಮಯ್ಯ ಆಗಿರ್ಬೋದು ಯಾರು ಎಂ ಬಿ ಪಾಟೀಲ್ ಅಂತಲೇ ಅಲ್ಲ ಎಲ್ಲರೂ ಅಷ್ಟೇ ಎಲ್ಲರಿಂದ ನಮ್ಗೆ ತೊಂದರೆ ಕೊಡ್ತಾನೆ ಇದ್ದಾರೆ ಯಾಕೆ ಬೇಕು ಈ ಥರ ಸರ್ಕಾರಗಳು ಆಗಿಲ್ಲ ಅಂದಮೇಲೆ ಮೂರು ವರ್ಷ ನಾಲ್ಕು ವರ್ಷದಿಂದ ರೈತರನ್ನೆಲ್ಲ ಈ ಥರ ಮಾಡಿ ಮಹಿಳೆಯರು ಮಕ್ಕಳು ನೋಡಿ ಈಗೇನು ನೋಡ್ದಂಗೆ ಫ್ರೀಡಂ ಪಾರ್ಕಲ್ಲಿ ಅಲ್ಲಿಂದ ಬಂದು ದೇವ್ನಹಳ್ಳಿಗೆ ನಮಗೆ ಎಷ್ಟು ದೂರ ಅಷ್ಟು ದೂರದಿಂದ ಬಂದು ಮಕ್ಕಳು ಇಲ್ಲಿ ಅನ್ನ ಬೇಯಿಸಿ ಇದನ್ನೆಲ್ಲ ಮಾಡಿ ತಿಂದು ಇಲ್ಲೆಲ್ಲ ಮಲಗಿ ಮಾಡೋವಂಥ ರೈತರನ್ನ ನೋಡಿ ಇವರು ಇಷ್ಟು ದಿನ ಆದ್ರೂ ಇದು ಮಾಡ್ಲಿಲ್ವಲ್ಲ ಮೊನ್ನೆ ನೋಡಿದ್ರೆ ಬುಧವಾರ ಎಷ್ಟು ಇಪ್ಪತ್ತ ನಮ್ಮ ಇದು ಮಾಡಿದ್ದು ಅಲ್ಲಿ ದೇವನಹಳ್ಳಿ ಚಲೋ ಐದನೇ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆಯಿಂದ ಮತ್ತೆ ಸಂಜೆವರೆಗೂ ಹತ್ತಾರು ಸಾವಿರ ಜನ ಸೇರಿದ್ದಾಗ ಏನೂ ಇಲ್ಲ ಇವ್ರದು ತಕ್ರಾರು ಅವಾಗ ಅವರು ಮನೆ ಏನೋ ಒಂದು ಅವ್ರವ್ರದೇ ಆದ ಒಂದು ಕೆಲಸಗಳಿರುತ್ತೆ ಆಗು ಮನೆಗಳಿಗೋದಾಗ ಮಾತ್ರ ಇವ್ರು ಬಂದು ಬರೋ ಸ್ವಲ್ಪ ಜನ ತುಂಬ್ಕೊಂಡು ಹೋಗೋದು ಸುಮ್ಮನೆ ಸ್ವಲ್ಪ ಒಂದೆರಡು ಅವರ್ ಇಟ್ಕೊಂಡಿರೋದು ಮನೆಗೆ ಕಳ್ಸೋದು ಆ ಥರ ಎಲ್ಲ ಬೇಡ ಕರ್ಕೊಂಡು ಹೋದ್ರೆ ಪೂರ್ತಿ ಕರ್ಕೊಂಡು ಹೋಗಿ ಜೈಲಲ್ಲಿ ಇಟ್ಕೊಳ್ಳಿ ಎಲ್ಲರನ್ನು ಕರ್ಕೊಂಡು ಹೋಗ್ಲಿ ಮನೆ ಹತ್ರನೇ ಬಂದು ಕರ್ಕೊಂಡು ಹೋಗ್ಲಿ ಬಿಡಿ ಅರೆಸ್ಟ್ ಮಾಡಿ ಒಂದು ತಿಂಗಳಲ್ಲ ಎರಡು ತಿಂಗಳು ಇಟ್ಕೊಳ್ಳಿ ಬಟ್ ನಮಗೆ ಅದು ಮೂರು ಹಳ್ಳಿದು ಏನಿದೆ ಪೂರ್ತಿ ಬಿಡಲಿ ಮೂರು ಹಳ್ಳಿದ್ ಬಿಡ್ತೀವಿ ಇಷ್ಟು ಕೊಡ್ತೀವಿ ಮತ್ತೇನೋ ಕಮರ್ಷಿಯಲ್ ಅದು ಮಾಡ್ಕೊಡ್ತೀವಿ ಇದು ಮಾಡ್ತೀವಿ ಅಂತ ಏನೇನೋ ಹೇಳಿದಾರಂತಲ್ವಾ ಎಂ ಬಿ ಪಾಟೀಲ್ ಕೆ ಎಚ್ ಮುನಿಯಪ್ಪನವರು ಆ ಥರ ನಮ್ಗೆ ಏನಕ್ಕೆ ಕಮರ್ಷಿಯಲ್ ಇದ್ದು ಕಮರ್ಷಿಯಲ್ ಮಾಡೋ ಇದು ನಮ್ಗೆ ಏನಾದರೂ ಗೊತ್ತಿದ್ದ ರೈತರಿಗೆ ಅದೇ ಮಾಡ್ಕೊಂಡಿರ್ತಿದ್ರು ಇವ್ರ ತರ ರೈತರು ಬೆಳೆ ಬೆಳೆಯುವಂಥದ್ದು ಏನಿಲ್ಲ ರೈತರು ಕಷ್ಟಪಟ್ಟು ಬಿಸಿಲಲ್ಲಿ ಬೈವರ್ಸುರಿಸಿ ದುಡ್ದು ಈ ಹಣ್ಣು ಹಂಪಲು ಮತ್ತೆ ಹಾಲು ಇನ್ನೊಂದು ಮತ್ತೊಂದು ಏನು ಬೆಳೆಯೋಷ್ಟಿಲ್ವಲ್ಲ ಇವ್ರ ತರ ಇವರು ಒಳ್ಳೆಯ ಒಂದು ಜೀವನ ನಡೆಸ್ಬೋದಿತ್ತು ಇವಾಗ ನಾವು ಒಂದು ಕ್ವಶನ್ ಕೇಳ್ತೀವಿ ನಮಗೂ ಬೇಕಾದ ಕಡೆ ಅವರು ಜಾಗ ಕೊಡ್ತಾರಾ ನಾವು ಏನೋ ಮಾಡಬೇಕು ನಮ್ಮ ಮಕ್ಕಳು ಏನೋ ಮಾಡಬೇಕು ಅಂತಿರ್ತಾರೆ ಕೊಡ್ತಾರ ಕೊಡಲ್ಲ ಅದು ಸಾಧ್ಯ ಇಲ್ಲ ಅವ್ರಿಗೆ ನಮ್ಮ ಜಮೀನನ್ನ ಯಾಕೆ ಅವರು ಮತ್ತೆ ಇಷ್ಟ ಕೊಡ್ತೀವಿ ಅಷ್ಟು ಬಿಡ್ತೀವಿ ಇಷ್ಟ ಬಿಡ್ತೀವಿ ನಮ್ಮ ಜಮೀನಿಗೆ ಬಂದು ನಮ್ಮನ್ನೇ ಅವರು ಬಿಡ್ತೀವಿ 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 ಅಂತ ಯಾಕೆ ಕ್ವಶನ್ ಮಾಡ್ತಾರೆ ಬಿಡಕ್ಕೇನು ಅವ್ರ ಮನೆ ಸೊತ್ತಲ್ಲ ಅದು ಈಗ ನಿಮಗೆ ಪರಿಹಾರ ಕಡಿಮೆ ಆಯ್ತು ಅನ್ನೋ ಕಾರಣಕ್ಕೆ ಹೋರಾಟ ಮಾಡ್ತಿದ್ದೀರಾ ಅಥವಾ ನೀವು ಭೂಮಿ ಕೊಡಲ್ಲ ಅನ್ನೋದಕ್ಕೆ ಪರಿಹಾರ ತಗೊಳೋರಾಗಿದ್ದರೆ ಮೂರುವರೆ ವರ್ಷದಿಂದ ನನಗೆ ಗೊತ್ತಿಲ್ಲ ಆದರೂ ನಾನು ಹೇಳ್ತಿದೀನಿ ಸುಮಾರು ಇದಕ್ಕೆ ಒಂದು ಕೋಟಿ ಮೇಲೆ ಆದರೂ ಖರ್ಚು ಮಾಡಿದಾರೋ ಏನೋ ಒಂದು ಎರಡು ಕೋಟಿನೋ ಮೂರು ಕೋಟಿನೋ ಎಷ್ಟು ಖರ್ಚು ಮಾಡಿದಾರೋ ಗೊತ್ತಿಲ್ಲ ರೈತರು ಅಷ್ಟೆಲ್ಲ ಖರ್ಚು ಮಾಡಿ ಮೂರುವರೆ ನಾಲ್ಕು ವರ್ಷದಿಂದ ಕೆಲಸ ಮೇ ಮತ್ತೆ ಅವ್ರು ಮಾಡುವಂಥ ದುಡಿಮೆ ರೇಷ್ಮೆ ಆಗಿರ್ಬೋದು ಕೆಲವೊಂದೆಲ್ಲ ಬಿಟ್ಟಿದ್ದಾರೆ ಆಲ್ರೆಡಿ ಅವರೆಲ್ಲ ವ್ಯವಸಾಯಗಳೆಲ್ಲ ಯಾಕಂದರೆ ಇದಕ್ಕೆ ಸೇರ್ಕೊಂಡಿರೋದ್ರಿಂದ ಅದನ್ನೆಲ್ಲ ಮಾಡೋಷ್ಟೇ ಇರ್ತಾ ಇರಲಿಲ್ವಲ್ಲ ಪರಿಹಾರ ತೊಗೊಂಡು ಮನೇಲೇ ಇರ್ಬೋದಿತ್ತು ಅವರೇ ಕೂತು ಆರಾಮಾಗಿ ಏನೋ ಇವ್ರು ಕೊಟ್ಟಿದ್ದನ್ನು ತೊಗೊಂಡು ತಿನ್ಕೊಂಡು ಸರ್ ಇವರು ಎಲ್ಲ ಕಡೆನೂ ಈಗ ಏನು ಕೆ ಡಿ ಬಿ ಅಂತ ಮಾಡ್ಕೊಳ್ತಾ ಬಂದಿದ್ದಾರೆ ನನಗ್ ಗೊತ್ತಿರೋ ಮಾತ್ರ ಎಲ್ಲೂ ಕರೆಕ್ಟಾಗಿ ಅವರು ಪರಿಹಾರ ಅನ್ನೋದೇ ಕೊಟ್ಟಿಲ್ಲ ಸುಮಾರು ಬಾಲೇಪುರ ಹತ್ರ ಅರ್ಶಿನ ಕುಂಟೆ ಅವ್ರು ಯಾವ್ದಾವುದೋ ಅಲ್ಲೆಲ್ಲ ಮಾಡಿದ್ದಾರೆ ಅವರೇ ಇವತ್ತು ಎಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ ಆ ಥರ ಯಾರಿಗೂ ಇನ್ನೂ ದುಡ್ಡೇ ಸೆಟಲ್ಮೆಂಟ್ ಮಾಡಿಲ್ಲ ಇನ್ನು ಇವ್ರು ನಮಗೂ ನಮ್ಗೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ಆ ಥರ ಸರ್ಕಾರಗಳಿವು ಸುಮ್ಮನೆ ಏನೋ ಬೇಕಾಗಿರೋದು ಬಳಸ್ಕೊಳೋಕೋಸ್ಕರ ಕೆ ಡಿ ಬಿ ಹೆಸರಲ್ಲಿ ಮಾಡ್ತಿರ್ತಾರೆ ಅಷ್ಟೇ ಬಂದು ನಾವೇನು ನಮ್ಗೆ ದುಡ್ಡು ಬೇಕು ಅಂತ ಹೇಳ್ತಿಲ್ಲ ಹದಿಮೂರು ಹಳ್ಳಿ ರೈತರು ಪಾಪ ಏನು ಬೇಡಿಕೆ ಇಟ್ಟಿದ್ದಾರೆ ನಾವು ಕೂಡ ರೈತರು ಇವಾಗ ಅಲ್ಲಿನ ಒಂದು ಚಂದ್ರಾಯಪಣೆ ರೈತರಾಗಿರೋದ್ರಿಂದ ನಾವು ಏನು ಬೇಡಿಕೆ ಇಟ್ಟಿದ್ದೀವಿ ನಮಗೆ ಜಮೀನು ಬಿಡಲಿ ಇವ್ರ ದುಡ್ಡು ನಮಗೆ ಬೇಡ ಸರ್ ನಂಜಪ್ಪ ಸರ್ ಇವ್ರೆ ನಾವು ಅಂತಿಮವಾಗಿ ನಿಮ್ಮ ಬೇಡಿಕೆ ಏನು ಸರ್ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಇಡೀ ನಮ್ಮ ಪ್ರಾಪರ್ ನಮ್ಮ ಆಸ್ತಿ ಏನಿದೋ ಬಿಡಬೇಕು ಈ ಹಿಂದೆ ತಗೊಂಡಿದ್ದಾರಲ್ಲ ಅದರಲ್ಲಿ ಏನು ಡೆವಲಪ್ ಮಾಡಿದ್ದಾರೆ ಇವರು ಅನ್ನು ಕೊಟ್ಟಿದ್ದಾರೆ ನೂರೈವತ್ತು ಎಕರೆ ಅಲ್ಲೇನು ಕೈಗಾರಿಕೆ ಮಾಡ್ತಾ ಇದ್ದಾರಾ ಉದ್ಯೋಗ ಕೊಡ್ತಾರ ನಮ್ಮ ಮಕ್ಳಿಗೆ ಉದ್ಯೋಗ ಕೊಡ್ತಾರೆ ಇವರು ನಾವು ದಿವಸ ಹತ್ತು ಜನಕ್ಕೆ ಉದ್ಯೋಗ ಕೊಡ್ತೀವಿ ನಮ್ಮ ನಮ್ಮ ತೋಟದಲ್ಲಿ ಇವ್ರು ನಮ್ಗೆ ಒಬ್ರಿಗೆ ಉದ್ಯೋಗ ಕೊಡ್ತಾರೆ ಇವರು ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ರೈತರನ್ನ ಈಗ ನಿಮ್ದು ಏನೇನು ಕೃಷಿ ಮತ್ತೆ ಕೃಷಿ ಉತ್ಪನ್ನ ನೀವು ಏನೇನೆಲ್ಲ ಮಾಡ್ತಿದ್ದೀರ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ ಕೋಳಿ ಫಾರಮ್ ಅಲ್ಲಿ ದಿವಸ ನಾಲ್ಕು ಜನ ಕೆಲಸ ಮಾಡ್ತಾರೆ ಪರ್ಮನೆಂಟಾಗಿ ಮಾಡ್ತಾರೆ ದ್ರಾಕ್ಷಿ ಬೆಳಿತೀರಿ ಮಾವು ಬೆಳಿತೀರಿ ಬಾಳೆ ಬೆಳಿತೀರಿ ತರಕಾರಿ ಬೆಳಿತೀರಿ ಇಷ್ಟರಲ್ಲೂ ಪ್ರತಿನಿತ್ಯ ನಮ್ಮಲ್ಲಿ ಲೇಬರ್ ಅಂದರೆ ಕೂಲಿ ಕಾರ ಇದ್ದೇ ಇರ್ತಾರೆ ಇಷ್ಟು ಜನ ನಾವು ಕೆಲಸ ಕೊಡೋರು ನಾವು ಅನಾಥ ಇನ್ನೊಬ್ರ ಹತ್ರ ಕೆಲಸ ಮಾಡ್ಬೇಕಾ ನಮ್ಮ ಭೂಮಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ನಾವು ಇನ್ನೊಬ್ರು ಕೆಲಸ ಕೊಡ್ತೀವಿ ನಾವು ಹಿಂದಿನಿಂದ ಕೆಲಸ ಕೊಡ್ಕೊಂಡು ಬಂದಿದ್ವಿ ಇವತ್ತೋ ನಾವು ಇನ್ನೊಬ್ರ ಹತ್ರ ಕೈ ಚಾಚಬೇಕಾ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಈ ಸರ್ಕಾರಗಳು ಇವರು ಎಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಈ ತಗೊಂಡಿರೋ ಭೂಮಿನೆಲ್ಲ ಅಭಿವೃದ್ಧಿ ಮಾಡಲಿ ಮುಂದಕ್ಕೆ ಬರಲಿ ನೋಡೋಣ ಅದೆಲ್ಲ ಕಾ ಪಾಳ್ಬಿಟ್ಟಿದ್ದಾರೆ ಇವ್ರು ನಮಗೇನು ಕೆಲಸ ಕೊಡೋಕ್ಕೆ ಮಾಡ್ತಾ ಇದ್ದಾರೆ ಭೂಮಿನ ದರೋಡೆ ಮಾಡೋಕ್ಕೆ ಮಾಡ್ತಾ ಇರೋದು ಇವರು ಈ ಪಕ್ಕದಲ್ಲಿ ಪಾಪ ಭೂಮಿ ಕಳ್ಕೊಂಡಿರೋರು ಅವ್ರಿಗೆ ಆಗಲೇ ಅವರು ಬರೀ ಬರೀ ಕೈ ಆಗಿದ್ದಾರೆ ಏನೂ ಇಲ್ಲ ಅವ್ರ ಹತ್ರ ದನ ಮೇಯಿಸಂಗಿಲ್ಲ ಕುರಿ ಮೇಯಿಸೋಂಗಿಲ್ಲ ಅವ್ರ ಜೀವನಕ್ಕೂ ಏನೂ ಇಲ್ಲ ಅವ್ರು ಅಲಿತಾ ಇದ್ದಾರೆ ಆ ಪರಿಸ್ಥಿತಿ ನಮಗೆ ಬರಬಾರ್ದು ನಾವು ಪ್ರತಿನಿತ್ಯ ಅಲ್ಲಿ ನೋಡ್ತಾ ಇದ್ದೀರಿ ಪಕ್ಕದಲ್ಲಿ ಇದು ಅನ್ಯಾಯ ಈ ಅನ್ಯಾಯಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋಲ್ಲ ಇವ್ರು ಮಾಡೋ ದ್ರೋಹ ಅಂತೇಳಿ ನಮ್ಗೆ ಚೆನ್ನಾಗಿ ಅರ್ವಾಗಿದೆ ನೋಡಿದ್ರಲ್ಲ ಉದ್ದು ಮೊದಲನೇ ಹಂತದಲ್ಲಿ ಭೂಮಿ ಕಳ್ಕೊಂಡಿರುವಂಥ ರೈತ್ ರೈತರಾದ ನಂಜಪ್ಪ ಅವರಿಗೆ ಒಂದಷ್ಟು ಆತಂಕಗಳಿದ್ದಾವೆ ಮತ್ತು ಅವರೊಂದಷ್ಟು ಅನುಭವಿಸಿದ್ದಾರೆ ಮತ್ತು ಇವಾಗ ಭೂಮಿ ಕಳ್ಕೊಳ್ತಾ ಇರುವಂಥ ಕಮಲ ಅವರು ಇದ್ದಾರೆ ಅವರಿಗೆ ಹಿಂದೆ ಭೂಮಿ ಕಳ್ಕೊಂಡಿರೋರು ನೋಡಿದ್ದು ನೋ ನೋಡಿ ಅವ್ರಿಗೂ ಒಂದಷ್ಟು ಆತಂಕಗಳಿದೆ ಬರೀ ಮೂರು ಹಳ್ಳಿಯಲ್ಲ ಹದಿಮೂರು ಹಳ್ಳಿಗಳನ್ನು ಭೂ ಸ್ವಾಧೀನದಿಂದ ಕೈ ಬಿಡಬೇಕು ಅನ್ನೋದು ಈ ಹದಿಮೂರು ಹಳ್ಳಿಗಳ ಜನರ ಒಕ್ಕೋರಲಿನಿಂದ ಧ್ವನಿಯಾಗಿದೆ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಭೂ ಸ್ವಾಧೀನವನ್ನು ಕೈ ಬಿಡಬೇಕು ಧನ್ಯವಾದಗಳು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ